Welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಕೂಡ ಸೂಪರ್ ಆಗಿದ್ದೀವಿ. ನೋಡ್ರಿ, ಇವತ್ತು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಲಿಂದ ನೋಡ್ತಕ್ಕಂಥ ಎಪಿಸೋಡ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಎಲ್ಲ ಅಡ್ಡಿ ಆತಂಕಗಳನ್ನ ಎದುರಿಸಿ ಸುಮನ್ ಮದುವೆ ಆಯಿತು ಸಚಿನ್ ಜೊತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಎಪಿಸೋಡಲ್ಲಿ ಸುಮಾ ಮತ್ತು ಸಚಿನ್ ಮದುವೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಎಲ್ಲರೂ ತುಂಬ ಅಂದರೆ ತುಂಬ ಸಂತೋಷದಿಂದ ಮದುವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚೆನ್ನಾಗಿ ಮದುವೆ ಅಂತೂ ಆಯಿತು. ಎಲ್ಲರೂ ಖುಷಿ ಖುಷಿಯಾಗಿ ಇದ್ದಾರೆ ಫ್ರೆಂಡ್ಸ್. ಇತ್ತ ಮದುಮಕ್ಕಳು ಮದುವೆ ಆದ ನಂತರ ಎಲ್ಲರೂ ಶುಭ ಹಾರೈಸ್ತಾ ಇದ್ದಾರೆ. ಎಲ್ಲರೂ ಅಂತೂ ಪುಟ್ಟಕ್ಕ ಅಂದ್ಕೊಂಡಂಗೆ ಮಗಳ ಮದುವೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಆಗ ಪುಟ್ಟಕ್ಕ ಹೇಳ್ತಾಳೆ, ಇಲ್ಲ, ಇದೆಲ್ಲ ಅಮ್ಮವ್ರ ಆಶೀರ್ವಾದದಿಂದ ಆಗಿರೋದು, ಅಮ್ಮವ್ರ ಕನಸು ಸುಮಾ ಮತ್ತೆ ಸಚಿನ್ ಮದುವೆ ಆಗಿತ್ತು ಅಂತ ಬಂಗಾರಮ್ಮನ ನೆನಪು ಮಾಡ್ಕೊತಾ ಇದ್ದಾರೆ. ಅಮ್ಮವ್ರ ಆಶೀರ್ವಾದದಿಂದಾನೇ ಆಗಿದ್ದು, ಎಲ್ಲ ಚೆನ್ನಾಗಾಯ್ತು ಅಂತ ಹೇಳ್ತಾರೆ. ಎಲ್ಲ ಜನರು ಕೂಡ ಪುಟ್ಟಕ್ಕ ಅನ್ಕೊಂಡಂಗೆ ಮಗ ಮದುವೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಆಗ ಪುಟ್ಟಕ್ಕ ಮಾತ್ರ ಅಮ್ಮವ್ರ ಆಸೆ ಪಟ್ಟಂಗೆ ಆಗಿರ್ತಕ್ಕಂಥ ಮದುವೆ ಇದು, ಅಮ್ಮವ್ರ ಆಶೀರ್ವಾದದಿಂದ ಮದುವೆ ಆಯಿತು ಅಂತ ಹೇಳ್ತಾರೆ. ಇತ್ತ ಕಂಟಿ, ಸುಮಾ ಎಲ್ಲರೂ ತುಂಬ ಅಂದರೆ ತುಂಬ ಖುಷಿ ಖುಷಿಯಾಗಿದ್ದಾರೆ ಫ್ರೆಂಡ್ಸ್. ಎಲ್ಲ ವೀಕ್ಷಕರು ಕೂಡ ತುಂಬ ತುಂಬ ಖುಷಿಯಾಗಿದ್ದಾರೆ ಅಂತ ಹೇಳ್ಬೋದು.
ಎಲ್ಲರೂ ಹಿರಿಯರ ಆಶೀರ್ವಾದವನ್ನು ತಗೊಳ್ರಿ ಅಂತ ಹೇಳ್ತಾರೆ ಮದುಮಕ್ಕಳಿಗೆ.
ಎಲ್ಲರೂ ಹಿರಿಯರ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ ಮದುಮಕ್ಕಳಿಗೆ. ಅಂದರೆ ಸುಮಾ ಮತ್ತೆ ಸಚಿನ್ಗೆ. ಸುಮಾ ಮತ್ತೆ ಸಚಿನ್ ಅಜ್ಜಿ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಅಜ್ಜಿ ನೂರಾರು ಕಾಲ ಸುಖವಾಗಿರು ಕಂದ ಅಂತ ಹೇಳಿ ತುಂಬ ತುಂಬ ಖುಷಿಯಾಗಿದೆ. ಈ ಕಡೆ ರಾಜಿಗೆ ತುಂಬ ತುಂಬ ಕೋಪ ಬಂದ್ಬಿಟ್ಟಿದೆ. ನಂಜಮ್ಮ ಕೂಡ ಕಾಲು ಎಳಿತಾ ಇದ್ದಾಳೆ. ಯಾರೆಷ್ಟೇ ಇದು ಮಾಡಿದ್ರು ಅಂತೂ ಇಂತೂ ಒಳ್ಳೇದಾಯಿತು, ಮದುವೆ ಮಾತ್ರ ಚೆನ್ನಾಗಾಯಿತು ಅಂತ ಹೇಳ್ತಾ ಇದ್ದಾರೆ. ಇತ್ತ ಸಚಿನ್ ಮತ್ತು ಸುಮಾ ಎಲ್ಲ ಹಿರಿಯರ ಕಾಲ, ಅಂದರೆ ಪುಟ್ಟಕ್ಕ ಮತ್ತು ಅಜ್ಜಿ ಕಾಲಿಗೆ ಮತ್ತು ಅವರಪ್ಪ ಅಮ್ಮನ ಕಾಲಿಗೆ, ಪುಟ್ಟಕ್ಕ ಮತ್ತು ಪುಟ್ಟಕ್ಕ.
ಸುಮಾ ಮತ್ತು ಸುಮನ ಅಪ್ಪ ಅಮ್ಮನ ಕಾಲಿಗೆ, ಸಚಿನ್ ಅಪ್ಪ ಅಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದ.
ಎಲ್ಲರ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡಿತಾರೆ. ಅಂದರೆ ಸಚಿನ್ ಅಪ್ಪ ಅಮ್ಮನ ಕಾಲಿಗೆ, ಸುಮನ ಅಪ್ಪ ಅಮ್ಮನ ಕಾಲಿಗೆ, ಅಜ್ಜಿ ಕಾಲಿಗೆ, ಬಂಗಾರಮ್ಮನ ಕಾಲಿಗೆ, ಅಂದರೆ ಕುರ್ಚಿಗೆ. ಒಟ್ಟಿನಲ್ಲಿ ಸುಮಾನ್ ಮದುವೆ ತುಂಬ ತುಂಬ ಸಂತೋಷದಿಂದ ಇರ್ತಾರೆ ಎಲ್ಲರೂ. ಇಷ್ಟರಲ್ಲಿ ಒಬ್ಬ ಹೊಸ ಅತಿಥಿಯ ಆಗಮನ ಆಗುತ್ತೆ. ಈ ಮದುವೆಗೆ ಹೊಸ ಅತಿಥಿ ಅಂದರೆ ಇನ್ಸ್ಪೆಕ್ಟರ್ ಬರ್ತಾರೆ. ಇನ್ನು ಮದುವೆಗೆ ಆಶೀರ್ವಾದ ಮಾಡಕ್ಕೆ ಬಂದಿರ್ತಾರೆ, ಯಾವುದಕ್ಕೆ ಬಂದಿರ್ತಾರೋ ಅನ್ನೋದೇ ಮುಂದಿನ ಕುತೂಹಲಕಾರಿ ಎಪಿಸೋಡ್ ಆಗಿದೆ ಸ್ನೇಹಿತರೆ. ಕಾದ್ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈ ಒಂದು ಎಪಿಸೋಡಲ್ಲಿ ಸುಮಾ ಮತ್ತು ಸಚಿನ್ ಮದುವೆಯ ಎಪಿಸೋಡ್ ಆಗಿತ್ತು. ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಇನ್ಸ್ಪೆಕ್ಟರ್ ಯಾಕೆ ಬಂದಿದ್ದಾರೆ, ಏನು ಅಂತ ಮುಂದಿನ ಒಂದು ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.
ಇಷ್ಟೊತ್ತನ ನನ್ನ ಚಾನಲ್ ವಾಚ್ ಮಾಡೋದಕ್ಕೆ thank you so much. ಮತ್ತೊಂದು ಸೂಪರ್ ಡೂಪರ್ ಅಂತ ಎಪಿಸೋಡೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. Bye bye friends, bye, thank you so much.